Dear friends, are you ready to hear what God has in store for you?
ಪ್ರಿಯ ಸ್ನೇಹಿತರೇ, ದೇವರು ನಿಮಗಾಗಿಟ್ಟಿರುವುದನ್ನು ಕೇಳಲು ನೀವು ಸಿದ್ಧರಿದ್ದೀರಾ?
We're going to listen and receive right now.
ಈಗಲೇ ನಾವು ಕೇಳಿ ಹೊಂದಿಕೊಳ್ಳಲಿದ್ದೇವೆ.
It's from Luke two fourteen.
ಇದು ಲೂಕ ಎರಡು ಹದಿನಾಲ್ಕರಿಂದ ಇದೆ.
When Jesus was born in this world,
ಯೇಸು ಕ್ರಿಸ್ತನು ಲೋಕದಲ್ಲಿ ಹುಟ್ಟಿ ಬಂದಾಗ ದೇವದೂತರು ಪ್ರಕಟಿಸಿದರು, ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ,
the angels proclaimed, "Glory to God in the highest, and on earth peace among those with whom He is pleased."
ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ.
Yes, God gives great peace with those whom He is so pleased.
ದೇವರು ಯಾರಿಗೆ ಒಲಿಯುತ್ತಾನೋ ಅವರಿಗೆ ಆತನು ಸಮಾಧಾನವನ್ನು ಒದಗಿಸುತ್ತಾನೆ.
His peace is so matchless.
ಆತನ ಶಾಂತಿ ಸರಿಸಾಟಿ ಇಲ್ಲದು.
When Jesus died on the cross,
ಯಾವಾಗ ಯೇಸು ಶಿಲುಬೆಯಲ್ಲಿ ಮರಣ ಹೊಂದಿದಾಗ
the disciples of Jesus were so afraid.
ಯೇಸು ಕ್ರಿಸ್ತನ ಶಿಷ್ಯರು ಬಹಳ ಭಯಪಟ್ಟರು.
They thought that the people who killed Jesus were going to come after them also,
ಯೇಸುವನ್ನು ಕೊಲೆ ಮಾಡಿದ ಜನರು ಅವರ ಹಿಂದೆ ಕೂಡ ಬರುವರೆಂದು ಮತ್ತು ಅವರ ಜೀವಿತ ಮುಗಿಯಿತು.
that their life was finished. They didn't know that Jesus had resurrected alive again.
ಆದರೆ ಯೇಸು ಸತ್ತವರೊಳಗಿಂದ ಎದ್ದು ಬಂದನೆಂದು ಅವರು ತಿಳಿದಿರಲಿಲ್ಲ.
So they feared that Jesus was dead.
ಯೇಸು ಮರಣ ಹೊಂದಿದ್ದನೆಂದು ಹೆದರಿದರು.
That's it, He's gone.
ಮುಗಿಯಿತು, ಆತನು ಹೋದನು, ಈಗ ಆತನಿಲ್ಲ, ದೇವರು ಇನ್ನಿಲ್ಲ, ನಮಗೋಸ್ಕರ ನಿರೀಕ್ಷೆ ಇಲ್ಲ.
He's no more. God is no more. There is no hope for us. A great fear came for their life.
ಅವರ ಜೀವಿತದಲ್ಲಿ ದೊಡ್ಡ ಭಯ ಬಂದಿತ್ತು.
Till then, they were not at all afraid for their life
ಅಲ್ಲಿವರೆಗೆ ಅವರ ಜೀವಿತಕ್ಕಾಗಿ ಅವರು ಎಂದೂ ಹೆದರಲಿಲ್ಲ.
because they were so hopeful with Jesus.
ಯೇಸುವಿನೊಂದಿಗೆ ಬಹಳ ನಿರೀಕ್ಷೆಯಲ್ಲಿದ್ದರು.
That is how our life also is.
ನಮ್ಮ ಜೀವಿತ ಕೂಡ ಅದೇ ರೀತಿಯಾಗಿರುವುದು.
The moment we lose hope that Jesus is with us,
ಯೇಸು ನಮ್ಮೊಂದಿಗಿದ್ದಾರೆ ಎಂದು ನಿರೀಕ್ಷೆ ನಾವು ಕಳೆದುಕೊಳ್ಳುವಾಗ ನಮಗಾಗಿ ಆತನು ಕಾರ್ಯ ಮಾಡುವನೆಂದು ನಮ್ಮ ಹೃದಯ ಭಯಪಡುವುದು.
that He can do things for us, our heart fears. When we are afraid,
ನಾವು ಭಯಪಡುವಾಗ,
when we say that my life is gone,
ನನ್ನ ಜೀವಿತ ಮುಗಿಯಿತು ಎಂದು ಹೇಳುವಾಗ,
when we say that things will not happen for me,
ನನಗೋಸ್ಕರ ಏನು ನಡೆಯುವುದಿಲ್ಲ ಎಂದು ಹೇಳುವಾಗ, ನಮ್ಮ ಹೃದಯ ಭಯಪಡುವಾಗ
when our heart fears, it's as though we are saying, God is dead.
ದೇವರು ಸತ್ತವನಾಗಿದ್ದಾನೆ ಎಂದು ಹೇಳುತ್ತಿರುತ್ತೇವೆ.
There is no God to help me.
ನನಗೆ ಸಹಾಯ ಮಾಡಲು ಯಾವ ದೇವರಿಲ್ಲ.
But that is when Jesus appeared to the disciples
ಆ ಸಮಯದಲ್ಲಿ ಯೇಸು ಕ್ರಿಸ್ತನು ತನ್ನ ಶಿಷ್ಯರಿಗೆ ಕಾಣಿಸಿಕೊಂಡನು.
and He said, "Peace be unto you.
ನಿಮಗೆ ಶಾಂತಿಯಾಗಲಿ ಎಂದು ಹೇಳಿದನು.
Peace be unto you.
ಶಾಂತಿಯಾಗಲಿ, ನಾನು ಜೀವಿಸುವವನಾಗಿದ್ದೇನೆ,
I am alive." He showed them that He was alive.
ಜೀವಿಸುವನಾಗಿದ್ದಾನೆಂದು ತೋರಿಸಿದನು.
In John fourteen twenty-seven,
ಯೋಹಾನ ಹದಿನಾಲ್ಕು ಇಪ್ಪತ್ತೇಳರಲ್ಲಿ
Jesus had said to the disciples,
ಯೇಸು ಕ್ರಿಸ್ತನು ಶಿಷ್ಯರಿಗೆ ಹೇಳಿದರು, ನನ್ನ ಶಾಂತಿ ನಿಮಗೆ ಬಿಟ್ಟು ಕೊಡುತ್ತೇನೆ,
"My peace I leave to you. My peace I give to you.
ನನ್ನ ಶಾಂತಿ ನಿಮಗೆ ಕೊಡುತ್ತೇನೆ.
Do not let your hearts be troubled or afraid.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Let your heart never be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
Let my peace always be within your heart.
ನಿಮ್ಮ ಹೃದಯದಲ್ಲಿ ಯಾವಾಗಲೂ ನನ್ನ ಶಾಂತಿ ಇರಲಿ.
Always be under the peace of God by trusting in Him, my friend,
ನನ್ನ ಸ್ನೇಹಿತರೆ, ಆತನ ನಂಬಿಕೆ ಇಡುವುದರ ಮೂಲಕ ಆತನ ಶಾಂತಿಯಲ್ಲಿರಿ.
that Jesus is alive.
Yesu ಜೀವಿಸುವವನಾಗಿದ್ದಾರೆ.
He is not dead.
ಆತನು ಸತ್ತವನಲ್ಲ, ನಿಮ್ಮೊಂದಿಗೆ ಆತನಿದ್ದಾನೆ.
He is here with me. And God's peace will fill your heart.
ನಿಮ್ಮ ಹೃದಯ ದೇವರ ಶಾಂತಿಯಿಂದ ತುಂಬುವುದು.
Are you uh, waiting for your competitive exam result?
ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಯ ಫಲಿತಾಂಶಕ್ಕಾಗಿ ಎದುರು ನೋಡುತ್ತೀರಾ?
Are you waiting on your test report?
ನಿಮ್ಮ ಪರೀಕ್ಷೆಯ ವರದಿ ನೋಡುವುದಕ್ಕಾಗಿ ಕಾದಿದ್ದೀರಾ?
Saying, what will it say?
ಅದು ಏನು ಹೇಳಬಲ್ಲದು?
Will it be a failure?
ಅದು ವಿಫಲವಾಗುವುದು?
Will there be a negative report?
ಅದು ನಕಾರಾತ್ಮಕ ವರದಿಯಾಗಿರುವುದು?
How is my life going to be?
ನನ್ನ ಜೀವಿತ ಹೇಗೆ ಮುಂದೆ ಹೋಗುತ್ತದೆ?
At that moment, say, Lord, I trust you.
ಆ ಕ್ಷಣದಲ್ಲಿ ಕರ್ತನೆ, ನಿನ್ನಲ್ಲಿ ನಂಬುತ್ತೇನೆ ಎಂದು ಹೇಳಿರಿ.
I trust you, Lord.
ನಿನ್ನನ್ನೇ ನಂಬುತ್ತೇನೆ.
I know a great peace of God will come and fill your heart
ದೇವರ ಶಾಂತಿ ನಿಮ್ಮ ಹೃದಯದಲ್ಲಿ ಬರುತ್ತದೆ ಎಂದು ನನಗೆ ಗೊತ್ತು, ಯಾಕೆಂದರೆ ನೀವು ಆತನನ್ನು ಸ್ವೀಕರಿಸಿದ್ದೀರಿ.
because you have acknowledged Him. This peace will fill our heart to protect our heart.
ನಮ್ಮ ಹೃದಯ ಕಾಪಾಡಲ್ಪಡುವುದಕ್ಕಾಗಿ ಈ ಶಾಂತಿಯಿಂದ ತುಂಬಲ್ಪಡುವುದು.
Shall we pray for this?
ಇದಕ್ಕಾಗಿ ಪ್ರಾರ್ಥಿಸೋಣವೇ.
Lord, we are weak, Lord.
ಕರ್ತನೇ, ನಾವು ಬಲಹೀನರು,
Fear comes and grips our heart, Master.
ನಿಮ್ಮ ಕಡೆಗೆ ನಮ್ಮ ಹೃದಯ ಎತ್ತುತ್ತೇವೆ, ನಿಮ್ಮ ಕಡೆಗೆ ತಿರುಗಿಕೊಳ್ಳುತ್ತೇವೆ ಕರ್ತನೆ, ನಿನ್ನ ಕಡೆಗೆ.
But we turn to you, Lord. We turn to you. Let your peace fill your children.
ನಿನ್ನ ಮಕ್ಕಳ ನಿನ್ನ ಶಾಂತಿಯಿಂದ ತುಂಬು.
Let your peace guard our hearts, Lord.
ನಿನ್ನ ಶಾಂತಿ ನಮ್ಮ ಹೃದಯ ಕಾಪಾಡಲಿ.
Lord, in our weakness we are afraid.
ನಮ್ಮ ಬಲಹೀನತೆಯಲ್ಲಿ ನಾವು ಭಯಪಡುತ್ತೇವೆ ಕರ್ತನೆ.
But teach us to trust you, Master.
ಯಜಮಾನನೇ, ನಿನ್ನಲ್ಲಿ ನಂಬಿಕೆ ಇಡುವಂತೆ ಸಹಾಯ ಮಾಡು.
And let your peace fill and overwhelm our hearts.
ನಿನ್ನ ಶಾಂತಿ ತುಂಬಿ ನಮ್ಮನ್ನು ಚಕಿತಗೊಳಿಸಲಿ.
Let there be no fear overtaking us.
ಯಾವ ಭಯ ನಮ್ಮನ್ನು ನಿಯಂತ್ರಿಸದಿರಲಿ.
Let our hearts not be troubled anymore, Lord.
ಇನ್ನು ಮುಂದೆ ನಮ್ಮ ಹೃದಯ ಕಳವಳಗೊಳ್ಳದಿರಲಿ.
Let us say, God will lead me through this.
ಇದರ ಮೂಲಕ ದೇವರು ನನ್ನನ್ನು ನಡೆಸುವರು ಎಂದು ಹೇಳಿರಿ.
God will give me a good future.
ದೇವರು ನನಗೆ ಒಳ್ಳೆ ಭವಿಷ್ಯ ಕೊಡುವರು.
God will give me a good report.
ದೇವರು ನನಗೆ ಒಳ್ಳೆ ವರದಿ ಕೊಡುವರು.
Thank you, Lord.
ಕರ್ತನೆ ವಂದನೆ.
Honor your children's faith and perform miracles for them.
ನಿನ್ನ ಮಕ್ಕಳ ನಂಬಿಕೆ ಸನ್ಮಾನಿಸು, ಅವರಿಗಾಗಿ ಅದ್ಭುತ ಮಾಡು.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
May God's peace be with you.
ದೇವರ ಶಾಂತಿ ನಿಮ್ಮೊಂದಿಗಿರಲಿ.